ಸಂಧ್ಯಾ ಎಸ್. ಅಂಕಗಳಿಸಿದಂತ ವಿದ್ಯಾರ್ಥಿಗಳು 450 ಅಂಕಗಳು. ಸಂಧ್ಯಾ ಎಸ್. ಜೀವಿತ. ಜೋಯಲ್ ರಾಜ್.
ಬನ್ನಿ ಬನ್ನಿ.
ಸುಮುಖ್.
ಬನ್ನಿ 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 ಬನ್ನಿ.
ಯಶವಂತ್. ಜೋಯಲ್ ರಾಜ್.
ಜನರ ಸ್ಪಂದನೆಗಾಗಿ ಜನಸ್ಪಂದನ ಕಚೇರಿಯನ್ನ ಇವತ್ತು ಲೋಕಾರ್ಪಣೆ ಮಾಡುವ ಮೂಲಕ ನಮ್ಮೆಲ್ಲರನ್ನ ತಮ್ಮ ಮುಂದೆ ಕರೆತರುವಂತಹ ಒಂದು ಪ್ರಯತ್ನ ಮಾಡಿದ್ದಾರೆ. ಮೊಟ್ಟ ಮೊದಲಾಗಿ ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಿ ಕಚೇರಿಯನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇನೆ. ಅವರ ಪ್ರಯತ್ನ, ನನ್ನ ಸಹಾಯ, ವೇದಿಕೆ ಮೇಲೆ ಇರುವಂತಹ ಎಲ್ಲ ನಮ್ಮ ಮುಖಂಡರ ಪ್ರಯತ್ನದಿಂದ ಜನರ ಕಷ್ಟ ಕಾರ್ಪಣ್ಯಗಳು ದೂರ ಆಗಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಈಗಾಗಲೇ ಲೋಕಸಭಾ ಚುನಾವಣೆಯ ಫಲಿತಾಂಶ ನಮಗೆ ಹೊರಬಂದ ಮೇಲೆ ನನ್ನ ಕ್ಷೇತ್ರ ಸುಮಾರು 76,000, ಹೆಚ್ಚು ಹೆಚ್ಚು ಕಮ್ಮಿ 77,000 ಮತಗಳ ಅಂತರ ನೀಡುವ ಮೂಲಕ ನನ್ನ ಮೇಲೆ ಮತ್ತು ನನ್ನ ಪಕ್ಷದ ಮೇಲೆ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಅನೇಕ ಸಮಸ್ಯೆಗಳು, ಅದರಲ್ಲೂ ವಿಶೇಷವಾಗಿ ಕಡುಬಡವರು ವಾಸಿಸುವಂತಹ ಭಾಗದಲ್ಲಿ ನಮ್ಮ ಮುಂದೆ ಇರುವಂಥ ವಿಷಯ, ಮಾಸಿಕ ಪೆನ್ಷನ್ ಬರುವಂಥ ಯೋಜನೆಗಳಾಗಿರ್ಬೋದು, ಸರ್ಕಾರದ ಪಂಚ ಗ್ಯಾರಂಟಿಯ ಯೋಜನೆಗಳಾಗಿರ್ಬೋದು, ಇದರ ಜೊತೆಗೆ ಈ ಭಾಗದಲ್ಲಿ ಆಗಬೇಕಾಗಿರುವಂಥ ಅನೇಕ ಕೆಲಸ ಕಾರ್ಯಗಳು, ಜನರ ನಾಡಿ ಹಿಡಿತನ ನಾವು ಅರ್ಥ ಮಾಡಿಕೊಂಡು ಆ ಪ್ರದೇಶದ ಸಮಗ್ರ ಅಭಿವೃದ್ಧಿ ಮಾಡುವಂಥ ಚಿಂತನೆಯಿಂದ ನಾನು ಪ್ರತಿಯೊಂದು ಬಡಾವಣೆಯಲ್ಲೂ ಜನಸ್ಪಂದನ ಕಚೇರಿಗಳನ್ನ ತೆರುವ ಮೂಲಕ ನನ್ನ ಮತ್ತು ಜನರ ಮಧ್ಯೆ ಒಂದು ಸೇತುವೆಯಾಗಿ ಕಾರ್ಯನಿರ್ವಹಿಸುವಂಥದ್ದಕ್ಕೆ ಇವತ್ತು 16ನೇ ವಾರ್ಡ್ನಲ್ಲಿ, 15ನೇ ವಾರ್ಡ್ನಲ್ಲಿ ನನ್ನ ಪಕ್ಷದ ಮುಖಂಡರು, ಯುವ ಉತ್ಸಾಹಿಗಳಾದಂತಹ ವಿನೋದ್ರವರು ಕಚೇರಿಯನ್ನು ತೆರೆದಿದ್ದಾರೆ. ಇದರ ಜೊತೆಗೆ ಅನೇಕ ವರ್ಷಗಳಿಂದ ಅವರು ಸಮಾಜಮುಖಿ ಕಾರ್ಯಕ್ರಮಗಳು, SLC, PUCನಲ್ಲಿ ಉತ್ತಮ ಅಂಕಗಳನ್ನ ಪಡೆದಂಥ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಮತ್ತು ಸನ್ಮಾನಗಳು, ಜೊತೆಗೆ ಸರ್ಕಾರಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡ್ತಿರುವಂತಹ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕಗಳನ್ನ ವಿತರಣೆ ಮಾಡುವಂಥದ್ದು, ಇಂಥ ಅನೇಕ ಕಾರ್ಯಕ್ರಮಗಳು ಹಿಂದೆಯಿಂದಲೂ ಮಾಡ್ಕೊಂಡು ಬಂದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನನ್ನ ಜೊತೆ ಸೇರಿ ನನಗೆ ಒಂದು ಶಕ್ತಿಯಾಗಿ ಅವರು ಹೊರಬಂದಿದ್ದಾರೆ. ನನ್ನ ಜೊತೆ ಇರುವಂಥದ್ದಷ್ಟೇ ಅಲ್ಲ, ನಮ್ಮ ಉದ್ದೇಶ ಸಾರ್ವಜನಿಕ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡಬೇಕಾಗಿರುವಂಥದ್ದು, ಅದನ್ನು ಸ್ಪಂದಿಸಿ ಅವರು ಸಹ ನಮಗೆ ಕೈ ಜೋಡಿಸಿರೋದ್ರಿಂದ ನನಗೆ ಈ ಭಾಗದಲ್ಲಿರುವಂಥ ಸಮಸ್ಯೆಗಳು ದಿನನಿತ್ಯ ನನ್ನ ಗಮನಕ್ಕೆ ಬರುವಂಥದ್ದು ಮತ್ತು ಆ ಸಮಸ್ಯೆಗಳಿಗೆ ಬಗೆಹರಿಸುವಂಥದ್ದಕ್ಕೆ ಒಂದು ಸಹಕಾರಿಯಾಗುವಂಥದ್ದಕ್ಕೆ ಜನಸ್ಪಂದನ ಕಚೇರಿಯನ್ನು ಇವತ್ತು ತೆರೆದಿದ್ದೇವೆ. ಅತ್ಯಂತ ಸಂತೋಷದಿಂದ ನಾನು ಅದನ್ನು ಉದ್ಘಾಟಿಸಿ ನನ್ನ ಆಸೆಗಳನ್ನ ಈಗಾಗಲೇ ನಾನು ವ್ಯಕ್ತಪಡಿಸಿದ್ದೇನೆ. ಜನರ ಮತ್ತು ಶಾಸಕರ ಮಧ್ಯೆ ಒಂದು ಸೇತುವೆಯಾಗಿ ಕೆಲಸ ಮಾಡಬೇಕಾಗಿರುವಂಥ ಕಚೇರಿ ದೀರ್ಘಕಾಲ ಜನರ ಸೇವೆಯಲ್ಲಿ ಇದು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ನಾನು ಆಶಿಸ್ತೇನೆ.
ಶಾಸಕರಿಗೆ ಗೌರವವನ್ನ ಸೂಚಿಸೋಣ. ಹಿರಿಯ ಮುಖಂಡರು ಇದ್ದೇವೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಮಕ್ಕಳಿಗೆ ಪುಸ್ತಕ.
ನಮಸ್ತೆ. ನಾನು ಸುಮಾರು ಒಂದು 5-6 ವರ್ಷದಿಂದ ಈ ಥರ ಸೇವೆ, ನಮ್ಮ ಕೋವಿಡ್ ಇದ್ದಾಗ ಸಂದರ್ಭದಲ್ಲೂ ಅಷ್ಟೇ, ಮತ್ತು ಪ್ರತಿ ವರ್ಷವೂ ಅಷ್ಟೇ, ಸ್ಕೂಲ್ ಏನು ಸ್ಟಾರ್ಟ್ ಆಗುತ್ತೆ ಆ ಸಮಯದಲ್ಲಿ SLC distinction ಪಾಸಾಗೋಂಥ ಮಕ್ಕಳು ಮತ್ತು ಫಸ್ಟ್ ಕ್ಲಾಸಲ್ಲಿ ಪಾಸಾಗಿರೋಂಥ ಮಕ್ಕಳು ಇರ್ಬೋದು, ಮತ್ತು ಕಷ್ಟದಲ್ಲಿರೋಂಥ ಮಕ್ಕಳು, ಅವ್ರಿಗೆಲ್ಲರಿಗೂ ಬುಕ್ಸ್ ಕೊಡೋದಾಗಲಿ, ಬ್ಯಾಗ್ ಕೊಡೋದಾಗಲಿ, ಮತ್ತು ಅವ್ರಿಗೆ ಪ್ರೋತ್ಸಾಹದಕ್ಕೆ ಏನಾಗುತ್ತೆ ಪ್ರೋತ್ಸಾಹಿಸೋದಕ್ಕೆ ಅದೆಲ್ಲನೂ ಕೂಡ ಮಾಡ್ಕೊಂಡು ಬಂದಿದ್ದೀವಿ ಇಲ್ಲಿ ತನಕ. ಸರ್, ಇವತ್ತು ಒಂದು 350 ಮಕ್ಳುಗಳಿಗೆ ಪುಸ್ತಕ ಕೊಡ್ತಾಯಿದ್ದೀವಿ. ಆದಮೇಲೆ ಒಂದು 50 ಮಕ್ಕಳಿಗೆ SLC pass ಆಗಿರೋಂಥವ್ರು ಮತ್ತು ಸೆಕೆಂಡ್ PUC pass ಆಗಿರೋಂಥ ಮಕ್ಕಳಿಗೆ ಬ್ಯಾಗು, ಪುಸ್ತಕ ಮತ್ತು ಒಂದು ಸನ್ಮಾನ ಮಾಡಿ ಅವ್ರಿಗೊಂದು ಪ್ರೋತ್ಸಾಹ ಕೊಡೋ ಥರ, ಅದು ನಮ್ಮ ಶಾಸಕರು, ನಮ್ಮ ಜನಪ್ರಿಯ ಶಾಸಕರಾದಂಥ ತನ್ವೀರ್ ಸೇಠ್ ಸಾಹೇಬ್ರ ಕಡೆಯಿಂದ ಅವ್ರ ಕೈಯಿಂದ ಮಾಡಿಸೋದ್ರಿಂದ ಮಕ್ಳುಗಳಿಗೂ ನೆಕ್ಸ್ಟ್ ಓದೋಂಥ ಮಕ್ಕಳು, ಇವಾಗ 8ನೇ ಕ್ಲಾಸ್ 9ನೇ ಕ್ಲಾಸ್ ಇರೋಂಥ ಮಕ್ಕಳು, ನಾವು ಕೂಡ ಆ ಥರ ಚೆನ್ನಾಗಿ ಓದಿ ನಾವು ಸ್ಟೇಜ್ ಮೇಲೆ ಒಂದು ಸನ್ಮಾನ ಗೌರವನ ತಗೊಬೇಕು ಅನ್ನೋ ಒಂದು ಅವರಲ್ಲೂ ಒಂದು ಉತ್ಸಾಹ ಬರಲಿ ಅಂತ ಹೇಳ್ಬಿಟ್ಟು ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೀವಿ. ಸರ್, ಮೇಯ್ನು ನಮ್ಮ ಕಾನ್ಸೆಪ್ಟ್ ಬಂದ್ಬಿಟ್ಟು ಇವಾಗ ಸಾಹೇಬರು ಹೇಳ್ದಾಗೆ ಸರ್ಕಾರ ಸೌಲಭ್ಯ ಸವಲತ್ತುಗಳು ಏನಿದೆ ಅದು ಕಟ್ಟ ಕಡೆಯ ವ್ಯಕ್ತಿಗೆ ತಲುಪಬೇಕು ಅನ್ನೋದೇ ನಮ್ಮ ಕೊನೆಯ ಉದ್ದೇಶ, ಮುಖ್ಯ ಉದ್ದೇಶ. ಮತ್ತು ಇಲ್ಲಿ ಎಲ್ಲರೂ ಇವಾಗ ಸಾಹೇಬ್ರು ಹೇಳ್ದಂಗೆ ಸಾಹೇಬ್ರಿಗೆ ಅವರು ಇವಾಗ ಕಾರ್ಯಾಧ್ಯಕ್ಷರು ಆಗಿದ್ದಾರೆ. ಬೇರೆ ಕಾರ್ಯಾಧ್ಯಕ್ಷ ಆಗಿರೋದ್ರಿಂದ ಇಡೀ ಕರ್ನಾಟಕ ಪ್ರವಾಸ ಮಾಡೋ ಅಂಥ ಒಂದು ಕೆಲಸಗಳು ಅವ್ರಿಗಿರುತ್ತೆ, ಜವಾಬ್ದಾರಿ ಇರುತ್ತೆ. ಆ ರೀತಿಯಲ್ಲಿ ಪ್ರತಿಯೊಂದು ವಾರ್ಡಲ್ಲೂ ಈಗ ನಮ್ಮ ಸಾಹೇಬ್ರು ಏನು ಮಾಡ್ತಾಯಿದ್ದಾರೆ, ಈ ಥರ ಜನಸ್ಪಂದನ ಕಚೇರಿ ಅಂತ ಹೇಳಿ ಮಾಡಿ ಯಾವುದೇ ಕುಂದು ಕೊರತೆಗಳಿರಲಿ, ಜನರ ಸಮಸ್ಯೆ ಇರಲಿ, ಅದು ನಮ್ಮಂಥ ಕಾರ್ಯಕರ್ತರುಗಳಿಂದ ಮಾಡಿಸಿ ಅವ್ರ ಮುಖಾಂತರ ನಾವು ಕೆಲಸ ಮಾಡ್ಕೊಳ್ಳೋ ಅಂಥ ಒಂದು ನಿಟ್ಟಲ್ಲಿ ಈ ಕಚೇರಿನ ನಾವು ತೆರೆದಿರ್ತೀವಿ. ಮೇಡಮ್, ನಾವು ಇವಾಗ ಪ್ರತಿಯೊಂದಕ್ಕೂ ಇವಾಗ ಏನು ಪುಸ್ತಕ ಕೊಟ್ವಿ ಅದಕ್ಕೂ ಕೂಡ ನಾವು ಕಾಂಟ್ಯಾಕ್ಟ್ ನಂಬರ್ಗಳನ್ನ ಅಂದರೆ ಅದ್ರ ಮೇಲೆ ಒಂದು ವಿಸಿಟಿಂಗ್ ಕಾರ್ಡ್ ಮುಖಾಂತರ ಕೊಟ್ಟಿರ್ತೀವಿ ಸಂಪರ್ಕ ಮಾಡೋದಕ್ಕೆ. ಬೆಳಗ್ಗೆ 9 ಗಂಟೆಯಿಂದ ಹಿಡಿದು ಸಂಜೆ 5 ಗಂಟೆ ತನಕ ಕಚೇರಿ ಓಪನ್ ಇರುತ್ತೆ. ಇಲ್ಲಿ ಯಾವುದೇ ರೀತಿಲಿ ಕಷ್ಟ ಸುಖ ಇದ್ದರೂ ಕೂಡ ಬಂದು ಮಾತಾಡಿ ಕಷ್ಟಗಳಿಗೆ ಮೇಯ್ನಾಗಿ. ಸರ್, ನಮ್ಮ ಮುಖ್ಯ ಉದ್ದೇಶ ಒಂದೇ ಸರ್, ಸರ್ಕಾರಿ ಸೌಲಭ್ಯ ಸವಲತ್ತುಗಳು ಏನಿದೆ ಕಂಪ್ಲೀಟ್ ಎಲ್ಲರಿಗೂ ಮುಟ್ಟಬೇಕು. ಇವತ್ತಿನ ದಿನ ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಲ್ಲ, ಇಷ್ಟು ವರ್ಷ ಯಾರೇನು ರಾಜಕೀಯ ಮಾಡೋರು ಏನೋ ನಮ್ಗೆ ಗೊತ್ತಿಲ್ಲ. ನಾನಂತೂ ಫಸ್ಟು ಇಲ್ಲಿ ಕಚೇರಿ ಉದ್ಘಾಟನೆ ಮಾಡಿ ಓಪನ್ ಮಾಡಿರೋ ಉದ್ದೇಶನೇ ಅದೇ, ಕಟ್ಟ ಕಡೆಯ ವ್ಯಕ್ತಿಗೆ ಸರ್ಕಾರ ಸೌಲಭ್ಯ ಸವಲತ್ತುಗಳು ಸಿಕ್ಬಿಟ್ರೆ ಸಾಕು, ಎಲ್ಲರೂ ಆರಾಮಾಗಿರ್ತಾರೆ. ಸರ್, ಖಂಡಿತ ಸರ್, ನಾನು ಸುಮಾರು 6 ವರ್ಷದಿಂದನೂ ಕೂಡ ಜನರ ಒಟ್ಟಿಗೆ ಇದ್ದೀನಿ, ಜನರ ಜೊತೆಗೆ ಇದ್ದೀನಿ, ಜನರ ಕಷ್ಟ ಸುಖಕ್ಕೆಲ್ಲದಕ್ಕೂ ಸ್ಪಂದಿಸಿದ್ದೀನಿ. ಇವತ್ತು ನೀವೇ ನೋಡಿರ್ಬೋದು ಕಾರ್ಯಕ್ರಮಗಳಲ್ಲಿ ಜನರೇ ಕೂಡ ನಮಗೆ ಒಂದು ಆಶೀರ್ವಾದ ಮಾಡೋ ನಿಟ್ಟಿನಲ್ಲಿ ಇದ್ದಾರೆ. ನಮಗೆ ನಿಮಗೆ ಇವತ್ತಿನ ಪರಿಸ್ಥಿತಿಯಲ್ಲಿ ಎಲ್ಲರಿಗೂ ಗೊತ್ತಿರ್ಬೋದು, ಅಧಿಕಾರ ಇದ್ದರೆ ಒಂದಿಷ್ಟು ಜನಸೇವೆ ಅಂತ ಮಾಡ್ಬೋದು ಅಂತ ಮುಂದೆ ಬರ್ತಾರೆ. ಬಟ್ ನಾವು ಇಲ್ಲಿ ತನಕ ಒಂದು 6 ವರ್ಷ ಆಯಿತು ನನ್ನ ರಾಜಕೀಯಕ್ಕೆ ಅಂತ ಬಂದು. ನಾನು 5-6 ವರ್ಷ ನನ್ನ ಭಾರತೀಯ ಜನತಾ ಪಾರ್ಟಿಲಿ ಇದ್ದಂಥವನು. ಈಗ ನಾನು ಒಂದು 3-4 ತಿಂಗಳು ಆಯಿತು ಕಾಂಗ್ರೆಸ್ ಸೇರ್ಪಡೆಯಾಗಿ. ನಮ್ಮ ಅಂಥ ಯುವಕರುಗಳಿಗೆ ಒಂದು ಜನಸೇವೆ ಮಾಡೋ ಅಂಥ ಉತ್ಸಾಹ ಇದ್ದಾಗ ಒಬ್ಬ ಬೆಂತಟ್ಟ ಅಂತ ಒಬ್ಬ ಗಾಡ್ ಫಾದರ್ ನಮ್ಮ ಹಿಂದೆ ಇರಬೇಕು. ಆ ಥರ ನಾನು ನಂಬಿರೋಂಥ ಗಾಡ್ ಫಾದರು ನಮ್ಮ ಜನಪ್ರಿಯ ಶಾಸಕರಾದಂಥ ತನ್ವೀರ್ ಸೇಠ್ ಸಾಹೇಬರು ಮತ್ತು ನಮ್ಮ ಹಿರಿಯ ಮುಖಂಡರಾದಂಥ ಶಾಹಿದಣ್ಣ ಅವರು. ಇವರಿಬ್ಬರು ಖಂಡಿತ ಸರ್. ಕಳೆದ ಬಾರಿ ನಾನು ಬಹುಜನ್ ಸಮಾಜ ಪಾರ್ಟಿಯಿಂದ ನಿಂತಿದ್ದೆ. ನಮಗೆ ಅದೊಂದು ಗೆಲ್ಲಬೇಕು ಅಂತ ಅಂತಿರಲಿಲ್ಲ, ಒಂದು ಎಲ್ಲರಿಗೂ ಅನುಭವ ಸಿಗಲಿ ಅಂತ ಒಂದು ನಿಂತಿದ್ದೆ. ಈ ಯಾವಾಗ ಸೋತೆ ನಾನು ಅವತ್ತಿಂದನೂ ನಾನು ಜನರೊಟ್ಟಿಗೆ ಇದ್ದೀನಿ, ಗ್ರೌಂಡಲ್ಲೇ ಇದ್ದೀನಿ, ಜನರೊಟ್ಟಿಗೆ ಏನೇ ಕಷ್ಟ ಇದ್ದರೂ ಅವರೊಂದಿಗೆ ಇಟ್ಕೊಂಡು ಬಂದಿದ್ದೀನಿ ಇಲ್ಲಿ ತನಕ. 100% ಮಹಾನಗರ ಪಾಲಿಕೆಯಲ್ಲಿ ನಾನು ಸ್ಪರ್ಧಿಸ್ತೀನಿ, ಗೆಲ್ತೀನಿ, ಜನ ನನ್ನ ಗೆಲ್ಲಿಸ್ತಾರೆ ಸರ್. ಸಾಹೇಬರು ಹೇಳ್ದಾಗೆ ಫಸ್ಟು ಹೈಕಮಾಂಡ್ ಸೂಚನೆ ಮಾಡ್ದಂಗೆ ಫಸ್ಟ್ ಕ್ಯಾಟಗರಿ ಬರಬೇಕು, ಇದೆಲ್ಲ ಇರುತ್ತೆ. ನಾವು ವಿಶ್ವಾಸದಿಂದ ಎಲ್ಲ ಪ್ರತಿಯೊಂದು ಸರ್. ಇವಾಗ ನಾಳೆ ನಾವು ಅಕ್ಕಿ ಇವತ್ತು ನೆನೆಸಿಡ್ತೀವಿ ಅಂದರೆ ನಾಳೆ ಬೆಳಗ್ಗೆ ಎದ್ದು ದೋಸೆ ಇಡ್ಲಿ ಮಾಡ್ತೀವಿ ಅಂತ ಒಂದು ನಂಬಿಕೆ ಮೇಲೆ ಮಾಡ್ತೀವಿ ಪ್ರತಿಯೊಂದೂ. ಅದೇ ನಂಬಿಕೆ ನಮ್ಮ ಹೈಕಮಾಂಡ್ ಮೇಲೆ ಮತ್ತು ಲೀಡ್ರುಗಳ ಮೇಲೆ ಇದೆ, ಶಾಸಕರ ಮೇಲೆ ನಂಬಿಕೆ ಇದೆ.
ದಯಮಾಡಿ ಎಲ್ಲರೂ ಕ್ಯೂ ಅಲ್ಲಿ ಬರ್ಬೇಕಾಗಿ ವಿನಂತಿ.
ಶಾಸಕರು ಒಂದು ಮಾತು ಹೇಳಿದ್ರು ನಿಮ್ಗೆಲ್ಲರಿಗೂ, ನಾವು ಜನ ಸೇವೆ ಮಾಡೋ ಅಂಥವ್ರನ್ನ ಜನ ಸೇವೆ ಮಾಡೋ ಅಂಥವ್ರನ್ನ ಹುಡುಕ್ತಾ ಇರ್ತೀವಿ ನಾವು.
ಎಲ್ಲ ಲೈನ್ ಅಲ್ಲಿ ಬರ್ಬೇಕು. ಒಂದ್ ಲೈನ್ ಬಂದ್ಬಿಡಿ ಫುಲ್ಲು. ಒಂದೇ ಲೈನ್ ಅಲ್ಲಿ ಬಂದ್ರೆ ಎಲ್ಲರಿಗೂ ಬುಕ್ ಸಿಗುತ್ತೆ.
ಅವ್ರಿಗೆ ಒಂದು ಒಂದು ಇದಿರಬೇಕು, ಕನ್ಸರ್ನ್ ಇರಬೇಕು ಜನಗಳ ಮೇಲೆ, ಅಂಥವ್ರನ್ನ ಹುಡುಕ್ತಾ ಇರ್ತೀವಿ ನಾವು ಅಂತ ಹೇಳಿದ್ರು.
ಕ್ಯೂ ಅಲ್ಲಿ ಯಾರು ಬರಲ್ಲ ಅವ್ರಿಗೆ ಬುಕ್ ಕೊಡಲ್ಲ. ದಯಮಾಡಿ ಎಲ್ಲ ಕ್ಯೂ ಅಲ್ಲಿ ಬರ್ಬೇಕು.
ಆ ಒಂದು ಪಟ್ಟಿಲಿ ನಾನು ಇದ್ದೀನಿ ಅಂತ ನಾನು ಭಾವಿಸ್ತೀನಿ. ನಾನು ಜನಸೇವೆ ಮಾಡಿದ್ದೀನಿ, ಜನರ ಜೊತೆಗೆ ಇರ್ತೀನಿ, ಜನರ ಒಟ್ಟಿಗೆ ಇರ್ತೀನಿ ಯಾವಾಗಲೂ ಕೂಡ. ನನಗೊಂದು ನಂಬಿಕೆ ಇದೆ ಸರ್. ಟಿಕೆಟ್ ಸಿಗಲಿ ಸಿಗದೇ ಇರಲಿ, ನಾನು ಗೆಲ್ಲಿ ಗೆಲ್ಲದೇ ಇರಲಿ, ಸೇವೆ ಅಂತೂ ಯಾವಾಗಲೂ ಮುಂದುವರಿಸ್ತೀವಿ.
ಈ ಕಡೆ ಲೆಫ್ಟ್ ಇರೋರೆಲ್ಲ ಆ ಕಡೆ ಬಂದ್ಬಿಡಿ, ಎಲ್ಲ ಎಲ್ಲ ಆ ಕಡೆ ಬನ್ನಿ, ಹೋಗಿ ಆ ಕಡೆ.
ಗೆದ್ದಾಗ ಇನ್ನೊಂದಿಷ್ಟು ಕೆಲಸಗಳನ್ನ ಇನ್ನೊಂದಿಷ್ಟು ಹೆಚ್ಚಾಗಿ ಮಾಡ್ಕೊಂಡು ಹೋಗ್ಬೋದು. ಮತ್ತು ನಮ್ಮ ಸಾಹೇಬರು ತನ್ವೀರ್ ಸೇಠ್ ಅವರು ತುಂಬ ಫ್ಲೆಕ್ಸಿಬಲ್ ಇರೋದ್ರಿಂದ ಅವರು ಸ್ಪೀಚ್ ಮಾಡಿದ್ರು ಪ್ರತಿಯೊಂದು ಕೆಲಸ ಕೂಡ ಓಪನ್ ಅಪ್ ಆಗಿ ಮಾಡಿಕೊಡ್ತಾರೆ.
ಆ ಕಡೆ ಹಿಂದ್ಗಡೆ ಇರೋರೆಲ್ಲ ಬಂದ್ಬಿಡಿ ಆ ಕಡೆಗೆ. ಆ ಕಡೆ ಹೋಗಿ, ಆ ಕಡೆ ಹೋಗಿ. ಹಿಂದ್ಗಡೆ ಬಂದ್ಬಿಡಿ ಅಲ್ಲಿ.
ಆದ್ದರಿಂದ ನಮ್ಮಂಥ ಯುವಕರುಗಳಿಗೆ ಅವ್ರಿಗೆ ಬೇಕು.
ಕ್ಯೂ ಅಲ್ಲಿ ಬರ್ಬೇಕು. ಕ್ಯೂ ಅಲ್ಲಿ ಬಂದ್ರೆ ಮಾತ್ರ ಬುಕ್ ಕೊಡೋದು.
ನಮ್ಮನ್ನ ಜನಗಳು ಗೆಲ್ಲಿಸಿ ಅವ್ರ ಹತ್ರ ಕಳಿಸ್ಕೊಟ್ರೆ ಇನ್ನೂ ಹೆಚ್ಚಾಗಿ ಕೆಲಸ ಮಾಡ್ಬೋದು. 100% ಅನಿಸುತ್ತೆ ಸರ್.
ಒಬ್ಬರಿಂದ ಒಬ್ಬರು ಬಂದ್ರೆ ಎಲ್ಲರಿಗೂ ಸಿಗುತ್ತೆ ಬುಕ್ಕು.
ಇವಾಗ ಸಾಹೇಬ್ರು ಹೇಳ್ದಂಗೆ ಪ್ರತಿಯೊಬ್ಬರಿಗೂ ಅವಕಾಶ ಸಿಗಬೇಕು. ಸೆಕೆಂಡ್ ಲೈನು ಥರ್ಡ್ ಲೈನ್ ಲೀಡರ್ಸ್ಗಳು ಎಲ್ಲರಿಗೂ ಅವಕಾಶ ಸಿಗಬೇಕು. ಒಬ್ಬರೇ ನಾವೇ ಅಂತ ಮುಂದೆ ನಿಂತ್ಕೊಂಡೋದ್ರೆ ಅದಾಗಲ್ಲ.
ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಕಳಿಸ್ಬೇಕು.
ಸಾಹೇಬ್ರು ಹೇಳ್ದಂಗೆ ಸೆಕೆಂಡ್ ಲೈನು ಥರ್ಡ್ ಲೈನು ಅಂತ ಎಲ್ಲರಿಗೂ ಅವಕಾಶ ಸಿಕ್ಕಷ್ಟು ಕೂಡ ನಾಯಕರುಗಳು ಉಟ್ಕೊತ ಬರ್ತಾರೆ.
ಟೋಕನ್ ಕೊಡಿ, ಟೋಕನ್ ಟೋಕನ್ ಕೊಡ್ಬೇಕು.
ಒಳ್ಳೊಳ್ಳೆ ಮನ್ಸಿರೋ ಅಂಥವ್ರು, ಜನಸೇವೆ ಮಾಡೋ ಅಂಥ ನಾಯಕರುಗಳು ಒಬ್ಬೊಬ್ಬರಾಗಿ ಉಟ್ಕೊಂಡ್ ಬರ್ತಾರೆ.
ಟೋಕನ್ ಇದ್ದವ್ರು ಮಾತ್ರ. ಏಯ್ ಬಾಯಿಲ್ಲ, ಹಿಂದಲ್ಲ ಹಿಂದಲ್ಲ.
ಇವಾಗ ನಾವು ನಿಂತ್ಕೊಂಡು ನಾವೇ ಗೆಲ್ಲಬೇಕು ಅಂತಂದ್ರೆ ಆಗಲ್ಲ. ನಮ್ಮ ಜೊತೆ ಅಕ್ಕಪಕ್ಕ ಇರೋರ್ನು ನೋಡಬೇಕು, ಅವ್ರ ಲೀಡ್ರ್ ಕ್ವಾಲಿಟಿ ಇರ್ತದೆ, ಅವ್ರಿಗೂ ಅವಕಾಶ ಕೊಡಬೇಕು, ಅವ್ರನ್ನೂ ಗೆಲ್ಸ್ಕೊಂಡ್ಬರ್ಬೇಕು.
ಟೋಕನ್ ಇಸ್ಕೊಳ್ಳಿ.
ಸರ್, ನನ್ನ ಹೆಸರು ಅಬ್ದುಲ್ ಗಫೂರ್ ಆಜಾದ್ ಅಂತ. ನಾನು ಒಬ್ಬ ಸಮಾಜ ಸೇವಕ. ಆದರೆ ಇವತ್ತು ಭಾಳ ಖುಷಿಯಾಯಿತು. ವಾರ್ಡ್ ನಂಬರ್ 15ರಲ್ಲಿ ವರ್ಷಾನುಗಟ್ಲೆಯಿಂದ, ಸುಮಾರು ವರ್ಷಗಳಿಂದ ನಮ್ಮ ವಿನೋದ್ ಕುಮಾರ್ ಅವರು ಒಳ್ಳೆ ಸೇವೆನ ಮಾಡ್ಕೊಂಡು ಬರ್ತಾವ್ರೆ. ಇವತ್ತು ನೂರಾರು ಜನಕ್ಕೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೆ ಏನು ಒಂದು ನೋಟ್ಬುಕ್, ವಿದ್ಯಾಭ್ಯಾಸಕ್ಕೆ ಸಂಪೂರ್ಣ ಏನು ವ್ಯವಸ್ಥೆ ಮಾಡಬೇಕು ಅಂತ ಇವತ್ತು ನಮ್ಮ ಶಾಸಕರಾದ ಮಾನ್ಯ ತನ್ವೀರ್ ಸೇಠ್ ಸಾಹೇಬರು ನೇತೃತ್ವದಲ್ಲಿ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಹಾಗೂ ಜನಸ್ಪಂದನ ಕಚೇರಿನೂ ಕೂಡ ಒಬ್ಬ ಉದ್ಘಾಟನೆ ಮಾಡೋರೆ. ಈಗ ಹೇಳಬೇಕಾದ್ರೆ ಏನು ಖುಷಾಮದ್ ಮಾಡೋಕ್ಕೆ ಏನು ಹೇಳ್ತಾ ಇಲ್ಲ. ಹಲವಾರು ವರ್ಷದಿಂದ ಇವ್ರು ನನಗೆ ಭಾಳ ಹತ್ರದ ನನ್ನ ಫ್ರೆಂಡ್ ಆಗಿರ್ತಾರೆ. ಆದರೆ ಇವರು ಒಂದು ಒಳ್ಳೆತನ ಏನಪ್ಪ ಅಂದರೆ, ಯಾರ ಹತ್ರನೂ ಒಂದು ಪೈಸಾ ವಸೂಲಿ ಮಾಡದೆ ಸ್ವಂತ ದುಡ್ಡಿಂದ ಈಗ ಏನು ಸಮಾಜ ಸೇವೆಗೆ ಮಾಡಿ ನಿಂತವ್ರೆ. ಕಳೆದ ಬಾರಿ ಇವರು BSPಯಿಂದನೂ ಮಹಾನಗರ ಪಾಲಿಕೆಗೆ ಸ್ಪರ್ಧಿಸಿದ್ದರು. ಆದರೆ ಕೆಲವು ಓಟಿಂದ ಸೋತಿದ್ರು. ಆದರೆ ಮನೇಲಿ ಕೂತ್ಕೊಂಡಿಲ್ಲ ಇವರು.
ಬಂದು ಇವತ್ತುವರೆಗೂ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋರೆ. ನಾವು ಕಾಣ್ಮಡ್ಗೆ ನಾವು ಕಾರ್ಯಕರ್ತರು, ಮೊಹಲ್ಲಾ ನಿವಾಸಿಗಳು ಎಲ್ಲ ಇವರು ಪರ ನಿಂತಿದ್ದೀವಿ. ಇವ್ರಿಗೆ ಮಾನ್ಯ ತನ್ವೀರ್ ಸೇಠ್ ಸಾಹೇಬ್ರು ಮತ್ತು ಹಾಗೂ ನಮ್ಮ ಅಬ್ದುಲ್ ಖಾದರ್ ಶಾಹಿದ್ ಅವರು ಕೂಡ ಇವ್ರಿಗೆ ಆಶೀರ್ವಾದ ಮಾಡೋ ಹೇಳೋರೆ. ಆದರೆ ಒಂದು ಆಶ್ವಾಸನೆ ಕೊಟ್ಟವ್ರೆ ಮಾನ್ಯ ಶಾಸಕರು, ಏನಾರ ಕೆಲಸ ಇರಲಿ, ಯಾವಾಗ ನಿಮಗೆ ಕೆಲಸನ ಇಕ್ಕಟ್ಟೈತದೆ ಆವಾಗ ನಾನು ಬಾ, ನನಗೆ ನೀನು ಸುಲಭವಾಗಿ ನಾನು ಯಾರಿಗೆ ಶಿಫಾರಿಸು ಮಾಡಿ ನೀನು ಮಾಡ್ಬೇಕು ಕೆಲಸ ಮಾಡಿಸ್ಕೊಡ್ತೀನಿ. ಮಾತ್ರ ಸಮಾಜ ಸೇವೆ ಮಾಡೋದನ್ನ ಒಂದು ಕೈ ಬಿಡಬೇಡ, ಸಮಾಜಕ್ಕೆ ಕೈ ಬಿಡಬೇಡ. ನೀವು ಯಾವ ಥರ ಕೆಲಸ ಮಾಡ್ತಾಯಿದೀಯ ಮಾಡ್ಕೊಂಡು ಹೋಗು, ನಾನು ಇದ್ದೀನಿ ನಿನ್ನ ಜೊತೆ ಅಂತ ಒಂದು ಇವತ್ತು ಮಾನ್ಯ ಶಾಸಕರು ತನ್ವೀರ್ ಸೇಠ್ ಸಾಹೇಬರು ಹಾಗೂ ನಮ್ಮ ಅಬ್ದುಲ್ ಖಾದರ್ ಶಾಹಿದ್ ಅವರು ಒಂದು ಆಶೀರ್ವಾದ ಮಾಡಿಬಿಟ್ಟು ಹೋಗೋರೆ. ತುಂಬ ಖುಷಿ ಆಯಿತು. ಈಗ ಮುಂದಕ್ಕೆ ಮಾನ್ಯ ವಿನೋದ್ ಕುಮಾರ್ ಅವ್ರಿಗೆ ದೇವರು ಒಂದು ಒಳ್ಳೆ ಐಶ್ವರ್ಯ ಕೊಡಲಿ, ಆರೋಗ್ಯ ಕೊಡಲಿ, ಒಂದು ರಾಜಕೀಯದಲ್ಲಿ ಒಂದು ಉನ್ನತ ಮಟ್ಟದಲ್ಲಿ ಇವರು ರಾಜಕೀಯದಲ್ಲಿ ಬೆಳೀಲಿ ಅಂತ ನಾವು ಆಶೀರ್ವಾದ ಮಾಡ್ತೀವಿ ಸರ್.